ಇವ್ರು ನೋಡ್ರಪ್ಪ ಎನ್ ಸಿ ಸಿ ಸ್ಟೂಡೆಂಟ್ಸ್. ಯಾಕಪ್ಪ ಅಂದ್ರೆ ಎಷ್ಟೋ ಸಾಧನೆ ಮಾಡಿರುವ ಸಾಧಕರ ಸಾಲಿನಲ್ಲಿ ನಿಲ್ಬೇಕನ್ನೋದು ಇವ್ರ ಆಸೆ ಐತ್ರಿ. ಮುಂಜಾನೆ ಗಣರಾಜ್ಯೋತ್ಸವ ಅಲ್ರಿ, ಅದ್ರ ಸಂಬಂಧ ಮಿನಿ ಯುದ್ಧ ಸೋದ ಮುಂದ ಪೂಜೆ ನಡೀತಿ. ಇಲ್ಲಿ ನೋಡಿದ್ರ ಗ್ರೌಂಡ್ ಎಲ್ಲ ಖಾಲಿ ಐತಿ. ನಾನ್ ನೋಡಿದ್ರ ಸೀದಾ ಎಲ್ಲಿಗೆ ಹೊಂಟಿನಂದ್ರ ಗ್ರೌಂಡ್ ನೋಡ್ಕೊಂಡ್ ಸೀದಾ ನಮ್ಮ ಕಾಲೇಜಿನ್ಯಾಗ ಎನ್ ಸಿ ಸಿ ಸ್ಟೂಡೆಂಟ್ಸ್ ಗಿಚ್ಚಂದ್ರ ಗಿಚ್ಚಾಗಿ ರೆಡಿ ಆಗಿ ಕುಂತಾರ್ರಿ. ಅವರು ರೆಡಿ ಆಗ್ಲಿ ಅಂತ ಹೇಳ್ಕೇಸಿ ಬಂದ್ ಬಿಸಿ ಬಿಸಿದ ಉಪ್ಪಿಟ್ಟು ಸಜ್ಕ ಜಡ್ದ ಕಾಸಿ ಸೀದಾ ಎಲ್ಲಿಗೆಪ್ಪ ಅಂದ್ರೆ ಎಲ್ಲ ನಮ್ಮ ಕಾಲೇಜಿನಾಗ ಟಾಪ್ ಅಂದ್ರೆ ಟಾಪ್ ಮ್ಯಾಲೆ ಬಂದ್ಬಿಟ್ಟಾರ. ಯಾಕಂದ್ರ ಇವತ್ತ ಗಣರಾಜ್ಯೋತ್ಸವ ಐತಲ್ರಿ. ಬರ್ರಿ ಧ್ವಜ ಹಾರ್ಸಂ ಬರ್ರಿ.
सामने देख लमक। जय श्रीमान। कैडेट को मार्च पास्ट शुरू करने के लिए अनुमति चाहता हूँ श्रीमान। जय श्रीमान। सामने स्टैंड मार्च।
ಹಲೋ, ನಮ್ಮ ಮಹಾವಿದ್ಯಾಲಯದ ಹೆಮ್ಮೆಯ ಘಟಕ ಎನ್ ಸಿ ಸಿ ಘಟಕ ತರ್ಟಿ ಸೆವೆನ್ ಬಟಾಲಿಯನ್ದಲ್ಲಿ, ಬಾಗಲಕೋಟೆ ತರ್ಟಿ ಸೆವೆನ್ ಬಟಾಲಿಯನ್ದಲ್ಲಿ ಬಳ್ಳಾರಿಯಲ್ಲಿ ನಡೆದಂತ ಆ, ದಕ್ಷಿಣ ಭಾರತ ಎನ್ ಸಿ ಸಿ ಕ್ಯಾಡೆಟ್ಗಳಲ್ಲಿ ಅತ್ಯುತ್ತಮವಾದ ಮಾರ್ಪಾಸನ್ನು ಮಾಡಿ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಅತ್ಯುತ್ತಮವಾದ ಕೀರ್ತಿಯನ್ನು ತೆ- ಪಡೆದುಕೊಂಡಂತ ತಂಡ ನಮ್ಮ ಮಹಾವಿದ್ಯಾಲಯ.
ಇದು N C C girls students.
ನಮ್ಮ ದೇಶದ ಹೆಮ್ಮೆಯ ಯುವ ಮಹಿಳಾ.
ಇದೆಲ್ಲ ಮುಗ್ದಿದ್ಮೇಲೆ ಬಹುಮಾನ ವಿತರಣೆ, ಅದು ಎನ್ ಸಿ ಸಿ
ಒಂದು ರ್ಯಾಂಕ್ ಸೆರೆಮನಿಯನ್ನು ನಮ್ಮ ಕಾಲೇಜಿನ ಎಲ್ಲ ಸಿ ಡಿ ಸಿ ಸದಸ್ಯರು, ಉಪಾಧ್ಯಕ್ಷರು ಕೂಡಿಕೊಂಡು ವಿದ್ಯಾ ಕೆಡೆಟ್ಸ್ಗಳಿಗೆ ರ್ಯಾಂಕ್ ಸೆರೆಮನಿಯನ್ನು ತೋರಿಸಬೇಕಂತ ಅಲ್ಲಿ ಕೇಳ್ಕೊತೀನಿ. ಮೊಟ್ಟ ಮೊದಲಿಗೆ ಉಪಾಧ್ಯಕ್ಷರು ಮತ್ತೆ ಎಲ್ಲ ಸರ್ವ ಸದಸ್ಯರು.
ವಿಶೇಷವಾಗಿ ನಮ್ಮ ಮಹಾವಿದ್ಯಾಲಯಕ್ಕೆ ಒಂದು ಕೀರ್ತಿಯನ್ನು ತಂದಂತ ಎನ್ ಸಿ ಸಿ ಕ್ಯಾಡೆಟ್ಗಳಿಗೆ ನಮ್ಮ ಕಾಲೇಜು ಸುಧಾರಣಾ ಸಂಸ್ಥೆಯ ಅಭಿವೃದ್ಧಿ.
ಎನ್ ಸಿ ಸಿ ಸ್ಟೂಡೆಂಟ್ಸ್ಗೆ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲರು ಮತ್ತು ಎಲ್ಲ ಸಿಬ್ಬಂದಿಗಳು ಸೇರ್ಕೇಸಿ ಬಹುಮಾನ ವಿತರಣೆ ಮಾಡಿದ್ರಿ. ಆದ್ರ ಈಗ ಇವ್ರಿಗೆ ಸಣ್ಣದಾಗಿ ಬಹುಮಾನ ವಿತರಣೆ ಮಾಡಿರೋದು. ಆದ್ರ ಇವರು ತಾನು ಕಂಡ ಗುರಿ ಮತ್ತು ಕನಸುಗಳು ಈಡೇರಲಿ ಮತ್ತು ನಮ್ಮ ಕಾಲೇಜಿನ ಕೀರ್ತಿ ಪತಾಕೆಯನ್ನು ಎಲ್ಲೆಲ್ಲಿ ಹಾರಿಸಲಿ. ಮತ್ತೆ ಎನ್ ಸಿ ಸಿ ಸ್ಟೂಡೆಂಟ್ಸ್ ಗರ್ಲ್ಸ್ಗೆ ಬಹುಮಾನ ವಿತರಣೆ ಮಾಡ್ಕೇಸಿ ಎಲ್ಲರೂ ಇಷ್ಟೆಲ್ಲ ರೆಡಿಯಾಗಿ ಬಂದಾರ ಹೆಂಗ್ರಿ? ಅದ್ರ ಸಂಬಂಧ ಎಲ್ಲರೂ ಕಾಲೇಜಿನ ಶಿಕ್ಷಕರು ಮತ್ತು ಈ ಸಿಬ್ಬಂದಿಗಳು ಸೇರ್ಕೇಸಿ ಒಂದು ಫೋಟೋ ತಕ್ಕಂಗ್ ಕಾಯಿಸಿ ಎಲ್ಲರೂ ಎಲ್ಲಿ ಬಂದಾರಂದ್ರ ಮುಂಜಿ ಮುಂಜಾನೆ ನಾಷ್ಟ ಮಾಡಂತ್ರ ಬಂದಿರ್ಗಿಲ್ಲ. ಅದಕ್ಕ ಕಾಲೇಜಿನಾಗ ನಾಷ್ಟದ ವ್ಯವಸ್ಥೆ ಇತ್ತು. ಅದಕ್ಕ ಎಲ್ಲರೂ ಸೇರಿ ಕಾಸಿ ನಾಷ್ಟ ಜಡ ಕುಂತಾರ್ರಿ. ನಾವು ನೋಡ್ರಪ್ಪ, ಎಲ್ಲರಿಗೆ ಒಂದೊಂದ ಒಂದೊಂದ ಪ್ಲೇಟ್ ಕೊಟ್ಟು ಕಾಸಿ ನಾವು ಒಂದು ಪ್ಲೇಟ್ ತಗೊಂಡ್ ಕಾಸಿ ಪೂರಿ ಚಟ್ನಿ ಹಾಕ್ಯಂದ.
ಇರೋ ರಿಪಬ್ಲಿಕ್ ಡೇ ಮುಗ್ಸ್ಯಂದು ಸೀದಾ ಮೇನ್ ಎಲ್ಲಿಗೆ ಹೊಂಟಿವಪ್ಪ ಅಂದ್ರೆ ಗ್ರೌಂಡ್ ಮೇನ್ ಅಲ್ಲಿ ಫಂಕ್ಷನ್ ನಡ್ಕಂತ, ಅದಕ್ಕೆ ಅಲ್ಲಿಗೆ ಹೊಂಟೀನಿ, ಹೋಗ್ಬರ್ರಿ.
ಯಪ್ಪೋ, ಎಲ್ಲ ಕಾಲೇಜಿನ ಸ್ಟೂಡೆಂಟ್ಸ್ ಬಂದ್ಬಿಟ್ಟಾರ್ರಿ. ನಾ ಬರೋದ ಲೇಟ್ ಆಗೈತೇನ್ರಿ, ನಮ್ಮ ಕಾಲೇಜಿನಾಗ ಧ್ವಜ ಆರೋಹಣ ಲೇಟ್ ಆಗೈತೇನು ಗೊತ್ತಿಲ್ಲ. ಆದ್ರೆ ನಾನು ಇವ್ರು ಕೂಡ ನಾನು ಒಬ್ಬ ಅಂತ ತಿಳ್ಕೇಸಿ ನಾನು ಸೇರ್ಪಡೆ ಆಗಿಬಿಟ್ಟೇನ್ರಿ. ನನ್ನ ಕಡೆಲಾಸಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವಕ್ಕೆ ಒಂದೆರಡು ಲೈನ್ ಅದ ರೀ, ಹೇಳ್ರಿ. ಬೇಸರ ಮಾಡ್ಕೊಳಕ್ ಹೋಗ್ಬೇಡ್ರಿ, ಕೇಳ್ರಿ ಅಷ್ಟ. ಮೊದಲು ನೋಡ್ರಪ್ಪ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಪರಂಪರೆಯನ್ನ ಗೌರವಿಸೋಣ್ರಿ. ಎಲ್ಲ ಭಾರತೀಯರಿಗೆ ಉತ್ತಮ ಭವಿಷ್ಯವನ್ನ ಸೃಷ್ಟಿಸಲು ಶ್ರಮಿಸೋಣ. ನಮ್ಮ ಗುರುತೆಂಬುದು ಜಾತಿ, ಮತ, ಧರ್ಮ, ಪಂಗಡ, ಅದು ಇದು ಆಳು ಮೂಳುಗಳಿಂದ ಸೇರಿಲ್ರಿ. ಮೊದಲು ನಾವು ಭಾರತೀಯರು ಅಂತ ತಿಳ್ಕಳಿಸಿ ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳಮ್ರಿ. ಯಾಕಂದ್ರೆ ಇದು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಐತಲ್ರಿ. ಯಾರು ನಾ ಮೇಲು ನೀ ಕೀಳು ಅಂತ ಹೇಳ್ಕಳಿಸಿ ಬಡ್ದಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಐತಲ್ರಿ, ಅದು ಎಲ್ಲರಿಗೆ ಒಂದೇ ತರದ ರೀತಿಯಲ್ಲಿ ಐತ್ರಿ. ಆ ಸಂವಿಧಾನ ಬಗ್ಗೆ ಎಷ್ಟು ಹೊಗಳಿದ್ರು ಆಗಲ್ರಿ. ಆ ಸಂವಿಧಾನ ಶಿಲ್ಪಿ ಆಗಿರುವಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ನನ್ನ ಕಡೆಲಾಸಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು ಎಲ್ಲ ನನ್ನ ಎನ್ ಸಿ ಸಿ ಸ್ಟೂಡೆಂಟ್ಸ್ಗೆ ಮತ್ತು ಪೊಲೀಸ್ ಸಿಬ್ಬಂದಿಗಳಿಗೆ. ತ್ರಿವರ್ಣ ಧ್ವಜವು ಎತ್ತರಕ್ಕಂದ್ರೆ ಎತ್ತರಕ್ಕಾಲ್ರಿ, ಮತ್ತೆ ನಮ್ಮ ದೇಶ ಅಭಿವೃದ್ಧಿ ಹೊಂದಲಿ. ಇದು ಇಷ್ಟು ನನ್ನ ಕಡೆಲಾಸಿ ನಮ್ಮ ದೇಶಕ್ಕೆ ಕಾಯ್ತಿರುವ ಸೈನಿಕರಿಗೆ ಮತ್ತೆ ಪೊಲೀಸ್ ಸಿಬ್ಬಂದಿಗಳಿಗೆ ಮತ್ತು ಅವ್ರಿಗೆ ಉಸಿರಂದ್ರೆ ಉಸಿರಾಗಿರುವ ನಮ್ಮ ರೈತರಿಗೆ ಒಳ್ಳೇದಾಗಲಿ.
ವೀರಶೈವ ಲಿಂಗಾಯತ ಮಾನ್ಯ ಶಾಸಕರ ಸಮ್ಮುಖದಲ್ಲಿ ಬಂದಿದೆ.
ಎರಡನೆಯ ತಂಡವಾಗಿ ಗವರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಿನ ರವಿ ಕಲ್ಲಣ್ಣವರ್ ತಂಡದಿಂದ ಗೌರವವನ್ನು. ಪಥ ಸಂಚಲನ ಇದೀಗ.
ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿದ್ದಾರೆ.
ಒಂದ ಫಸ್ಟ್ ಟೈಮ್ ರೀ. ಯಾಕಂದ್ರೆ ಇಷ್ಟು ಹಿಂಗ್ ನಡಿತೈತಿ ನಮ್ಮ ಗಣರಾಜ್ಯೋತ್ಸವ ಅಂದ್ರೆ ಹೆಂಗ್ ನಡಿತೈತಿ ಅಂತ ಒಮ್ಮೆ ನೋಡಕ್ ಬಂದಿದ್ದಿಲ್ರಿ. ಆದ್ರ ಈ ಸಮಯ ಅದು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಹೆಂಗ್ ನಡಿತೈತಿ ಅಂತ ಗೊತ್ತಿದ್ದಿಲ್ರಿ. ಎಲ್ಲೇ ಹಳ್ಳ್ಯಾಗ ಸಣ್ಣ ಪುಟ್ಟ ಜೆಂಡ ಆರ್ಸೋದ್ ನೋಡ್ಕೊಂತ ಇರ್ತಿದ್ನಿ. ಆದ್ರ ಇದನ್ನ ನೋಡಿದ ಮೇಲೆ ಭಾಳ ಅಂದ್ರ ಭಾಳ ಖುಷಿಯಿಂದ ಇದೀನ್ರಿ ಇವತ್ತ. ನೋಡ್ರಿ, ಈ ವಿಡಿಯೋದಾಗ ಯಾರಿಗಾರ ಮನ್ಸಿಗೆ ನೋವಾಗಿತ್ತಪ್ಪ ಅಂದ್ರೆ, ಮತ್ತೆ ಮಾತಾಡಿದ್ರಾಗ ಎಲ್ಲಾರ ಮಿಸ್ಟೇಕ್ ಆಯ್ತಪ್ಪ ಅಂದ್ರೆ, ತಮಗ್ ಏನ್ರ ತಪ್ಪು ಅನಿಸ್ತಪ್ಪ ಅಂದ್ರೆ ನಂಗೆ ಕ್ಷಮೆ ಇಲ್ರಿ. ಇಷ್ಟತನ ವಿಡಿಯೋ ನೋಡಿದ್ದಲ್ರಿ, ಹಂಗ ಹೋಗಕ್ ಹೋಗ್ಬ್ಯಾಡ್ರಿ. ಲೈಕ್, ಶೇರ್, ಕಮೆಂಟ್ ಅಷ್ಟು ಒತ್ರಿ. ಅಷ್ಟು ಒತ್ತಿದ ಮೇಲೆ ನಾನಂತ ಅಲ್ಲಿ ಇರ್ಗಲ್ರಿ, ಬಸ್ ಹತ್ತಿ ಊರಕ್ ಹೋಗ್ಬಿಡ್ತೀನಿ ರೀ.